ನಾವಿವತ್ತು ಮಲ್ಲೇಶ್ವರಂ ಗ್ರೌಂಡ್ಸ್ ನಲ್ಲಿ ಇದೀವಿ. ಏನೋ ಅಪ್ಪ, ಎಲ್ಲಾದ್ರೂ RCB Jersey ಕಾಣಿಸಿದ್ರೆ ಸಾಕು, ಅಷ್ಟೇ ಖುಷಿ ಆಗುತ್ತೆ, ನಮ್ಮವರು ಅನ್ನೋ ಫೀಲ್ ಆಟೋಮೆಟಿಕ್ ಆಗಿ ಬಂದ್ಬಿಡುತ್ತೆ. ಇವತ್ತು RCB versus CSK match ಇದೆ, ಆದ್ರೆ ಚೆನ್ನೈ ಹೋಮ್ ಗ್ರೌಂಡ್ಸ್ ಅಲ್ಲಿ ಇದೆ. ಪರವಾಗಿಲ್ಲ, ಎಲ್ಲಿದ್ರು ನಮ್ಮ RCBಗೆ ಸಪೋರ್ಟ್ ಏನು ಕಡಿಮೆ ಆಗದೇ ಇಲ್ಲ. ನಾನಿವತ್ತು ಬೆಳಗ್ಗೆ ಬೆಳಗ್ಗೆ ಗ್ರೌಂಡ್ಗೆ ಇಳ್ದು ಬಿಟ್ಟಿದ್ದೀನಿ, RCBಯನ್ಸ್ನ ಮಾತಾಡ್ಸೋಣ, ಎಷ್ಟು ಸಪೋರ್ಟ್ ಇದೆ ಕೇಳೋಣ ಅಂತ ಹೇಳಿ. ಸರ್, ಇವತ್ತು CSK versus RCB match ಇದೆ, ನಿಮ್ಮ ಸಪೋರ್ಟ್ ಎಷ್ಟಿದೆ?
ನಮ್ಮ ಸಪೋರ್ಟ್ ಯಾವತ್ತಿದ್ರು RCB ಜೊತೆನೆ. ಇವತ್ತಂತ ಇಲ್ಲ, 17 ವರ್ಷದಿಂದ ಮಾಡಿರೋದು, ಇದೊಂದು ವರ್ಷ ಕಂಟಿನ್ಯೂ ಆಗುತ್ತೆ. ಇನ್ನು ಮುಂದಕ್ಕೆ ನಾವು ಇರೋವರೆಗೂ ಕಂಟಿನ್ಯೂ ಆಗುತ್ತೆ. ಪ್ಲಸ್ ಬಂದ್ಬಿಟ್ಟು ಸ್ಪಿನ್ಗೆ ಅವ್ರಿಗೆ ಆಬ್ವಿಯಸ್ಲಿ ಹೋಮ್ ಗ್ರೌಂಡ್ಗೆ ಯಾವತ್ತೂ ಸಪೋರ್ಟ್ ಜಾಸ್ತಿ ಇರುತ್ತೆ. ಆದರೆ ಇವಾಗಿರೋ ಟೀಮ್ ಪ್ರಕಾರ ನಮ್ಮಲ್ಲೂ ಚೆನ್ನಾಗಿದೆ ಟೀಮು. 100% ಫೈಟ್ ಅಂತೂ ಇರುತ್ತೆ. ಗೆಲ್ಲೋದು ಸೋಲೋದು ಸೆಕೆಂಡ್ರಿ, ಆದರೆ ಫೈಟ್ ಅಂತೂ ಕೊಡದೆ ಸೋಲಲ್ಲ. IPL ಏನೇ ಕೇಳಿ ಮಾಡ್ತಾ ಇರೋದು ಮಜಾಗೋಸ್ಕರ. ಈ ಥರ ಮಾಡಿದ್ರೇ ಮಜಾ ಬರೋದು. SRH ಥರ 200 ರನ್ ಹೊಡೆದ್ಬಿಟ್ಟು ಒಂದು ಸೈಡ್ ಹೊಡೆದ್ರೆ ವೇಸ್ಟ್ ಆಗಿಬಿಡುತ್ತೆ. ಬಾಯಿಗೆ ಬರ್ಸಿ ಗೆಲ್ಲೋದಲ್ಲೂ ಒಂದು ಮಜಾ ಇರುತ್ತೆ. ಯಾವತ್ತು ಚೋಕರ್ಸ್ಗೆ ಬಂದ್ಬಿಟ್ಟು ಬೆಲೆ ಜಾಸ್ತಿ.
ಸರ್, ಇವತ್ತು ಕೊಹ್ಲಿ ರನ್ಸ್ ಎಷ್ಟು ಹೊಡಿಬೋದು ಅಂತ ಅನ್ಕೊಂಡಿದ್ದಾರೆ? ಅಂದ್ರೆ ICC ಫಾರ್ಮ್ನೇ ಕಂಟಿನ್ಯೂ ಮಾಡ್ತಿದ್ದಾರೆ.
100% ಹಾಫ್ ಸೆಂಚುರಿ ಅಂತೂ ಮಿಸ್ ಇಲ್ಲದೆ ಆಡ್ತಾರೆ. ಅದು ಬಿಟ್ಟು ಟ್ರ್ಯಾಕ್ ತಕ್ಕಂತೆ, ಸಿಚುವೇಶನ್ ತಕ್ಕಂತೆ ಗೇಮ್ ಆಡ್ತಾರೆ. ಅವ್ರ ಸಿಚುವೇಶನ್ ತಕ್ಕಂತೆ ಎಷ್ಟು ಬೇಕೋ ಸ್ಕೋರ್ ಮಾಡಿಕೊಡ್ತಾರೆ ಅನ್ನೋದು ಒಂದು ಕಾನ್ಫಿಡೆನ್ಸ್ ಇದೆ.
ಇವತ್ತು ಮ್ಯಾಚ್ ನಲ್ಲಿ ಭುವನೇಶ್ವರ್ ಇರ್ತಾರಾ ಇರಲ್ವಾ?
100% ಇರ್ತಾರೆ. ಹೋದ್ ಸತಿ ಬಂದ್ಬಿಟ್ಟು ಜ್ವರ ಇರೋದ್ರಿಂದ ಆಡೋಕ್ಕಾಗಿರ್ಲಿಲ್ಲ. ಅದೇ ಈ ಸತಿ ಪ್ರಾಕ್ಟೀಸಿಂಗ್ ಎಲ್ಲ ಜೋರಾಗಿದೆ. ಸೊ 100% ಇದ್ದೇ ಇರ್ತಾರೆ ಇವತ್ತು ಮ್ಯಾಚ್ನಲ್ಲಿ.
ಈಗಾಗಲೇ ನಮ್ಮ ಬೆಂಗಳೂರು ಬಾಯ್ಸ್ ಚೆನ್ನೈ ಗ್ರೌಂಡ್ಸ್ ನಲ್ಲಿ ಪ್ರಾಕ್ಟೀಸಿಗೆ ಇಳ್ದಿದ್ದಾರೆ. ವಿರಾಟ್ ಕೊಹ್ಲಿ ಫ್ಯಾನ್ ಬೇಸ್ ಏನು ಅಂತ ಚೆನ್ನೈಯಲ್ಲೂ ತೋರಿಸಿದ್ದಾರೆ.
ಹೌದು.
ಸೊ ಇವತ್ತು ಎಷ್ಟು ಚಿಯರಿಂಗ್ ಇರ್ಬೋದು ಅಂತ ಅನ್ಕೊಂಡಿದ್ದೀರಾ?
ಚೇರಿಂಗು 100% ಟೀಮಿಗಿದೆಯೋ ಇಲ್ಲೋ, ಆದರೆ ಕೊಹ್ಲಿಗಂತೂ ಇದ್ದೇ ಇರುತ್ತೆ. ಯಾಕಂದರೆ ಅವ್ರು ಇರೋದೇ ಹಂಗೆ, ಅವ್ರಿರೋ ಜನಗಳು ಸಂಪಾದನೆ ಮಾಡಿರೋದು ಹಂಗೆ. ಸೊ ಚೆನ್ನೈಗೆ ಗ್ರೌಂಡಲ್ಲಿ ಚೆನ್ನೈ ಸಪೋರ್ಟರ್ಸ್ ಜಾಸ್ತಿ ಇದ್ರು ಮನ್ಸೊಳಗಡೆ ಕೊಹ್ಲಿ ಸಪೋರ್ಟರ್ಸ್ ತುಂಬ ಜನನೇ ಇರ್ತಾರೆ.
ಸರ್, ಇವತ್ತು CSK fans ಎಲ್ಲ ಏ ಗೆಲ್ಲಲ್ಲಪ್ಪ RCB, ಗೆಲ್ಲದೇ CSK ಅಂತಿದ್ದಾರೆ.
ಹಾ. ಗೆಲ್ಲಿ, ಕಷ್ಟಪಟ್ಟೇ ಗೆಲ್ಲಬೇಕು, ಮೋಸ ಮಾಡಿ ಗೆಲ್ಲಕ್ಕಾಗಲ್ಲ. ಗೇಮ್ ಇರೋದೇ ಗೆಲ್ಲು ಸೋಲೋದಿಕ್ಕೆ. ಯಾರು ಗೆದ್ರು ನಮಗೆ ಖುಷಿ. ನಮ್ಗೆ ಧೋನಿ ಅಂದರೆ ಇದಂತ ದೂರ ಇಲ್ಲ, ಧೋನಿ ನಮ್ಗೆ ಇಷ್ಟನೇ. ಆದರೆ ನಾವು ಯಾವತ್ತಿದ್ರು ಮಣ್ಣಿನ ಮಕ್ಕಳಲ್ವಾ, ಬೆಂಗಳೂರೇ ನಮ್ಗೆ ಮುಂದೆ ಬರೋದು.
ಕಾವೇರಿ ನೀರು ಯಾರು ಕುಡಿತಾ ಇರೋದು? ಚೆನ್ನೈಯವರು. ಅವ್ರ ಪಿಚ್ಚಿಗೆ ನಾವು ಹೋಗ್ತಾ ಇದೀವಿ, ಅವ್ರನ್ನ ಹೊಡೆದ್ಬಿಟ್ಟು ಬಂದೇ ಬರ್ತೀವಿ 100%. ಕರ್ನಾಟಕದವರು ಟೀಮಲ್ಲಿ ಇಲ್ಲದೆ ಹೋದ್ರು ನಾವು RCB forever fans. ಪಡಿಕಲ್ಗೆ ಆಫ್ ಚಾನ್ಸಸ್ ತುಂಬ ಇದೆ. ಪಡಿಕ್ಕಲ್ ಏನು ಅಷ್ಟು ಎಫೆಕ್ಟಿವ್ ಆಗಿ ಬ್ಯಾಟಿಂಗ್ ಆಡ್ತಾ ಇಲ್ಲ. ಇವತ್ತು ಆಡ್ಬೋದು ಅಂದ್ಕೊಂಡಿದ್ದೀನಿ. ಅವನ್ನ ಇದೇನೋ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಯೂಸ್ ಮಾಡ್ತಾ ಇದ್ದಾರೆ. ಆಡಿದ್ರೆ it's very good. ನಮ್ಮ ಕನ್ನಡದವರು ನಮ್ಮ RCB ಟೀಮಲ್ಲಿ ಆಡಲೇಬೇಕು ಯಾವತ್ತಿದ್ರು.
ಮೇಡಮ್ ನೋಡಿ,
ಇವತ್ತು ನಮ್ದು RCBದೇ ಮ್ಯಾಚು.
ಅಲ್ಲಕ್ಕ ನೋಡಿ, ಇವಾಗ ವಯಸ್ಸಾದ ಮುದ್ಕರು ಮುದ್ಕರಿಗೆ ಸಪೋರ್ಟ್ ಮಾಡೋದು, ಹುಡುಗರು ಹುಡುಗರಿಗೆ ಸಪೋರ್ಟ್ ಮಾಡೋದು. ವಿರಾಟ್ ಕೊಹ್ಲಿನೂ ಏಜ್ ಆಗಿದೆ, senior player. But fan base ಲೆಕ್ಕ ಹಾಕೊಂಡ್ರೆ ಪ್ರಾಕ್ಟೀಸ್ ಸೆಷನ್ ಮುಗಿದ್ಮೇಲೆ ಧೋನಿ ಹತ್ರ ಬಂದು ಸೆಲ್ಫಿ ತಗೊಳ್ಳಿಲ್ಲ, ವಿರಾಟ್ ಕೊಹ್ಲಿ ಹತ್ರನೇ ಬಂದು ಸೆಲ್ಫಿ ತಗೊಂಡಿದ್ದು. ಸೊ ಹಿಂದೆ ನೋಡಿದಾಗ ಬರೀ CSK Jersey ಯಾಕೆ ತಗೊಂತಾರೆ ಅವ್ರು? CSK fan Dhoni ಒಂದ್ ಬಾಲ್ ಬಂದು ಡಾಟಾರು ಸಾಕು ಅಂತಾರಲ್ವಾ, ಡಾಟ್ ಆಗೋರ ಹತ್ರ ಹೋಗಿ ತಗೊಳ್ಳಿ ಸೆಲ್ಫಿ ಯಾಕೆ?
ನನಗೆ ಫಿಲ್ ಸಾಲ್ಟು, ವಿರಾಟ್ ಕೊಹ್ಲಿ, ಆಮೇಲೆ ಪತ್ತಿದಾರ್ ಮೇಲೆ ಹೇಜಲ್ವುಡ್ ಅಷ್ಟೇ, ಅವರೊಬ್ಬರ ಇಲ್ಲ, ಭುವನೇಶ್ವರ್ನ ಆಡಿಸ್ತಾ ಇಲ್ಲ, ಇವ್ ಮ್ಯಾಚ್ ಆಡಿಸ್ತಾ ಇಲ್ಲ, ಗೊತ್ತಿಲ್ಲ.
ಕೃಣಾಲ್ ಪಾಂಡ್ಯ ಮೇಲೆ ಅವ್ರಿಗೆ ಇಂಜುರಿ ಆಗಿದೆಯಾ?
ಹಾಂ, ಅದೇ ಅವ್ರಿಗೆ ಇಂಜುರಿ ಆಗಿದೆ. ಈ ಮ್ಯಾಚ್ ಆಡಿಸಿದ್ರೆ ಅವ್ರು ಪರ್ಫಾರ್ಮ್ ಮಾಡ್ತಾರೆ ಭುವನೇಶ್ವರ್.
ಈ ಸಲ CSK ಮನೆ ಕಳ್ಸೋದೆ?
ಹಾಂ, ಕಳಿಸ್ಬೋದು. CSK ಎಲ್ಲ ಫುಲ್ ವೀಕ್ ಇದೆ ಇವಾಗ.
ಯಾಕೆ ವೀಕ್ ಇದೆ? ಧೋನಿ ಇದಾರೆ.
ಧೋನಿ ಇದ್ರೇನು? ಅಲ್ಲ, ರಚಿನ್ ರವೀಂದ್ರ ವಿಕೆಟ್ ತೆಗೆದ್ರೆ ಹಾಂ ತೆಗಿತಾರೆ. ಹೇಜಲ್ವುಡ್ ಫಸ್ಟ್ ಓವರಲ್ಲೇ ತೆಗಿತಾರೆ.
ಫಸ್ಟ್ ಓವರಲ್ಲೇ ತೆಗಿತಾರಾ? ಪಕ್ಕನಾ?
ಹಾಂ, ಋತುರಾಜು ತೆಗೆದ್ರೆ ಸಾಕು. MS Dhoni ಯಾವಾಗ ಯಾವಾಗಾದ್ರೂ ಹೊಡಿತಾರೆ ಅಷ್ಟೇ, ಎಲ್ಲ ಔಟ್ ಆಯ್ತಾರೆ.
ಇಲ್ಲ, ಬರೀ ಡಾಟ್ ಬಾಲ್ಸ್.
ಹಾಂ, ಡಾಟ್ ಬಾಲ್ ಅಷ್ಟೇ, ಸಿಂಗಲ್ಸ್ ಹೊಡಿ. ಹಾಂ, ಧೋನಿ ಹೋದ್ರೆ ಅಷ್ಟೇ, ಇಲ್ಲ CSK team ಇಲ್ಲ.
ಮೋಸ್ಟ್ಲಿ ಇಲ್ಲ. ಅಂದರೆ ಈ ಪ್ರಿಯಾರಿಟಿ ಹೆಂಗೆ ಹೋಗುತ್ತೆ, ಯಾಕಂದರೆ ಅವ್ರದ್ದೇ ಮೇನ್ ಗ್ರೌಂಡ್. ಮೋಸ್ಟ್ಲಿ 50-50 ಇರ್ಬೋದು, ಅವರೇ ಗೆಲ್ಬೋದು ಅಂತ ಪ್ರಿಡಿಕ್ಷನ್. ಬಟ್ RCB ಬಿಟ್ಕೊಡಲ್ಲ, ಅವರು ಗೆದ್ದೇ ಗೆಲ್ತಾರೆ.
ಈ ಸಲ ಟೀಮ್ ತುಂಬ ಸ್ಟ್ರಾಂಗ್ ಆಗಿದೆ. ಸೊ ಟಫ್ ಫೈಟ್ ಅಂತೂ ಕೊಟ್ಟೆ ಕೊಡ್ತಾರೆ, ಗೆಲ್ಲೋದು ನಮ್ಮದೇ. ಚೆನ್ನೈಯಲ್ಲಿದ್ರೇನು ಬೆಂಗಳೂರಲ್ಲಿದ್ರೇನು, ಚೆನ್ನೈಯಲ್ಲಿದ್ರು RCB ಕ್ರೌಡೇ ಜಾಸ್ತಿ ಇರುತ್ತೆ. So royal fans everywhere.
ಈಗ ನೀವು ಚಿಕ್ಕ ವಯಸ್ಸಿಂದಾಗಿಂದನೂ ಕಪ್ ತಗೊಂಡ್ಬರ್ತಾರೆ ಏನೋ ಎಕ್ಸ್ಪೆಕ್ಟೇಷನ್ಸ್ ಇತ್ತು, ಇನ್ನೂ ಬಂದಿಲ್ಲ, ತಗೊಬರ್ತಾರೆ ಈ ಸಲ ಆದ್ರೂ?
ಈ ಸತಿ ಪಕ್ಕ ತಗೊಬರ್ತಾರೆ ಅಂತ ಒಂದು ಕಾನ್ಫಿಡೆನ್ಸ್ ಇದೆ ಈ ಸತಿ RCB.
ಈ ಸಲ ಅವ್ರು ಹೇಳಲ್ಲ, ಮಾಡಿ ತೋರಿಸ್ತಾರೆ.
ಲಾಸ್ಟ್ ಟೈಮ್ ಕೂಡ ಕೊಹ್ಲಿ ಅವರು ಹೊಸ ಅಧ್ಯಾಯ ಅಂದ್ರು. ಫಸ್ಟ್ ಮ್ಯಾಚ್ ಈ ವರ್ಷ ಒಳ್ಳೆ ಸ್ಟಾರ್ಟ್ ಕೊಟ್ಟಿದ್ದಾರೆ. ಫಸ್ಟ್ ಮ್ಯಾಚ್ ತುಂಬಾ ಚೆನ್ನಾಗಿ.
ಅಂದರೆ ಹೋದ್ ಸಲ ಗೊತ್ತಾಯ್ತು ಹೇಳಿ ಮಾಡೋಕ್ಕಾಗಿಲ್ಲ ಅಂತ, ಅದಕ್ಕೆ ಈ ಸಲ ಮಾಡ್ಬಿಟ್ಟು ತೋರ್ಸೋಣ ಅಂತ ಒಳ್ಳೆ ಸ್ಟಾರ್ಟ್ ಕೊಟ್ಟಿದ್ದಾರೆ. KKR ವಿರುದ್ಧ ಒಳ್ಳೆ ಗೆಲುವು ಸಿಕ್ಕಿದೆ. ಸೊ ಈ ಸಲ CSK ನಾವು ಬಿಡಲ್ಲ, ಹೊಡಿದ್ದೇ ಹೊಡಿತಾರೆ ಅನ್ನೋ ಕಾನ್ಫಿಡೆನ್ಸ್ ತುಂಬ ಇದೆ. ನೋಡೋಣ, ತುಂಬ ಕಾಯ್ತಾ ಇದ್ದೀವಿ ಎಲ್ಲರೂ.
ನೀವೇನ್ ಪ್ಲಾನ್ಸ್ ಮಾಡ್ಕೊಂಡಿದ್ದೀರಾ ನೋಡೋಕೆ ಇವತ್ತು ಮ್ಯಾಚ್?
ನಾರ್ಮಲ್ ಫ್ಯಾಮಿಲಿ ಜೊತೆ ನೋಡೋದಷ್ಟೇ, ಅದು ಬಿಟ್ಟರೆ ಬೇರೆ ಏನು ಇಲ್ಲ.
ಎಲ್ಲರೂ ಸೆಲೆಬ್ರೇಟ್ ಮಾಡ್ತೀರಾ RCB ಗೆದ್ರೆ?
ಓ ಯಾ, ಫಸ್ಟ್ ಕಾಯ್ತಾ
ಪಟಾಕಿ ಹೊಡಿತೀವಿ. ಸೊ ಪಟಾಕಿ ಎಲ್ಲ ರೆಡಿ ಇದೆ, ನೋಡೋಣ ಇವತ್ತು ಗೆದ್ರೆ ಫುಲ್ ಧೂಳು ಎಬ್ಸೋದೆ, ಒಂದು ಹಬ್ಬ ಮಾಡೋದೇನೆ. ಸೊ ರೈವಲ್ರಿ ಇವಾಗ ಸ್ಟಾರ್ಟು, ಫಸ್ಟ್ ಡೇ ಜಸ್ಟ್ ಸ್ಟಾರ್ಟಪ್ ಆಗಿತ್ತು, ಇವತ್ತಿಂದ ರೈವಲ್ರಿ ಸ್ಟಾರ್ಟು. ಈ ಮ್ಯಾಚ್ ಒಳ್ಳೆ ಗೆದ್ರೆ ಒಳ್ಳೆ ಸ್ಟಾರ್ಟ್ ನಮಗೆ. ಸೊ ಯಾ, ಪಕ್ಕ ಗೆಲ್ತೀವಿ. ಚೆನ್ನೈಯಲ್ಲಿದ್ರೇನು ಬೆಂಗಳೂರಲ್ಲಿದ್ರೇನು ಕಪ್ ಹೊಡಿಯೋದು RCBನೇ.
ಇವತ್ತು 100% Chennai only. <laughs> Yes, I am from Tamil Nadu, and if you are seeing that the history in Chepauk Stadium, last 17 years back only RCB won the match. So the track also will support for ಕನ್ನಡನ ಸ್ವಲ್ಪ ಗೊತ್ತು. ಈಗ ಬ್ಯಾಟಿಂಗ್ ಸ್ಟ್ರಾಂಗ್ ಇದೆ ಚೆನ್ನೈಯಲ್ಲಿ, so they will win I think.
Chennai ಗೆಲ್ಲುತ್ತೆ ಅಂತನಾ?
Yeah, Chennai will win.
RCBದು batting lineup ತುಂಬಾ ಚೆನ್ನಾಗಿದೆ.
ಬ್ಯಾಟಿಂಗ್ ಲೈನಪ್ ಇದೆ, ಬಟ್ ಬೌಲಿಂಗ್ ಸ್ಟ್ರಾಂಗ್ ಇದೆ ಅಲ್ವಾ ಚೆನ್ನೈಯಲ್ಲಿ, ಫುಲ್ ಸ್ಪಿನ್ನರ್ಸ್ ಇದ್ದಾರೆ.
ಅಂದ್ರೆ ಸ್ಟ್ರಾಂಗ್ ಇದೆ ಸರ್, ಹೇಜಲ್ವುಡ್ ಇದ್ದಾರೆ, ಕೃಣಾಲ್ ಇದ್ದಾರೆ, ಅವರಿಬ್ಬರೇ ಸಾಕು ವಿಕೆಟ್ಸ್ ತೆಗಿಯೋದಕ್ಕೆ.
All the best for RCB. That one only I can tell. Yeah, that I agree, that I agree. Virat Kohli fans everywhere, everywhere is there. ಚೆನ್ನೈಯಲ್ಲಿನೂ ಕೊಹ್ಲಿ fans ಇದ್ದಾರೆ. Even me also Kohli fan. If it is compare to international ಅಂದರೆ I will support for Kohli, but if it is IPL means I am from Tamil Nadu.
ನಾವು ಇಂಟರ್ನ್ಯಾಷನಲ್ ಧೋನಿಗೆ ಸಪೋರ್ಟ್ ಮಾಡ್ತೀವಿ.
IPL ಅಂತಂದ್ರೆ RCBಗೆ ಮಾಡೋದು.
Same like us only. Na, every state they will support for this state only. So I am a huge fan of Dhoni. So I support Chennai.
ನೋಡಿದ್ರಲ್ಲ ನಮ್ಮ RCBಗೆ ಎಷ್ಟು ಸಪೋರ್ಟ್ ಇದೆ ಅಂತ ಹೇಳಿ. ಇವತ್ತು RCB versus CSK high voltage match ಏನೇ, ಬಟ್ ಸ್ಟಿಲ್ ನಮ್ಮ RCB 100% ಗೆದ್ದೇ ಗೆಲ್ಲುತ್ತೆ ಅನ್ನೋ ಕಾನ್ಫಿಡೆನ್ಸ್ RCBಯನ್ಸ್ ಅಲ್ಲಿ ಸದಾ ಇದ್ದೇ ಇರತ್ತೆ. ಇವತ್ತು CSKನ ಮನೆಗೆ ಕಳ್ಸೋದಂತೂ 100% ಅಂತಿದ್ದಾರೆ ನಮ್ಮ RCBಯನ್ಸ್. ಇದೇ ಇವತ್ತಿನ ಸ್ಪೆಷಲ್ ಸ್ಟೋರಿ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಕ್ಯಾಮ್ರಾ ಪರ್ಸನ್ ಲಕ್ಷ್ಮಿ ಜೊತೆ ಚಂದನ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.